ಈ ಕಚೇರಿ ಮುಕ್ತವಾಗಿ ಬಳಸ್ಕೋರಿ, ನಾವು ಆದೇಶ ಪತ್ರ ಒಂದು ವಾರದಲ್ಲಿ ರೆಡಿ ಮಾಡಿಕೊಡ್ತೀವಿ. ಆದೇಶ ಪತ್ರ ಕೊಟ್ಟ ನಂತರ ಕೇಂದ್ರ ಸಚಿವರಿಂದ ಡೇಟ್ ತಗೊಂಡು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಹೋರಾಟದಲ್ಲಿ ಬಂದು ಬೆಳಗ್ಗೆ ಬಂದು ಅಲ್ಲಿ ಕೂತ್ರಿ, ಅಲ್ಲಿಂದ ಮತ್ತೆ ಎದುರು ಕುಂದಿಸಿದ್ರು, ಅಲ್ಲಿಂದ ಮತ್ತು ಇಲ್ಲಿ ಕುಂದ್ರಿಸಿದ್ರು, ಇನ್ನು ಇಲ್ಲಿಂದ ಎಲ್ಲಿ ಕಳ್ಸೋದಿದ್ರೆ ಗೊತ್ತಿಲ್ಲ. ನಾನು ಪೊಲೀಸ್ ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ನಾವು ದಲಿತ ಜನಾಂಗದವರು, ನೀವು ನಮಗೆ ರಕ್ಷಣೆ ಕೊಡ್ಬೇಕು. ನೀವು ನಮಗ ರಕ್ಷಣೆ ಕೊಡ್ತಾ ಇಲ್ಲ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಈ ಹಿಂದೂ ಕೂಡ ಎರಡ್ ಸಾವಿರದ ಹದಿನೆಂಟರೊಳಗ ಪೌರ ಕಾರ್ಮಿಕರು ಎಂಟುನೂರು ಮಂದಿ ಮಹಿಳಾ ಪೌರ ಕಾರ್ಮಿಕರ ಅರೆಸ್ಟ್ ಮಾಡಿದ್ದೀರಿ ನೀವು. ಆ ಕೇಸ್ ಮನೆ ಮನೆ ನಮ್ದು ಖುಲಾಸೆ ಆಗಿದೆ. ಮತ್ತೊಮ್ಮೆ ಈಗ ನಮ್ಮ ಮೇಲೆ ಇವತ್ತು ದೌರ್ಜನ್ಯ ಮಾಡಿದಿರಿ ನೀವು. ಎಂ ಎಲ್ ಎಗಳು ಬರ್ತಾರ ಹೋಗ್ತಾರ, ಶಾಶ್ವತ ಇರೋರು ನಾವು. ಬರ್ತಾರ ಹೋಗ್ತಾರ. ನೀವು ಅವ್ರ ಕೈಗೊಂಬೆಯಾಗ ಕೆಲಸ ಮಾಡಿದ್ರೆ ನಾಳೆ ನಾವು ಎಂ ಎಲ್ ಎ ಹಾಕೇವಿ. ಅವಾಗ ನೀವು ಯಾವ ಊರಾಗ ಇದ್ದೀರಲ್ಲ, ಆ ಊರಿಗೆ ಬಂದು ತೊಂದರೆ ಕೊಡೋ ತಾಕತ್ತ ನಮ್ಗೈತಿ. ಆದ್ರೆ ನೀವು ಇವತ್ತು ಬಹಳಷ್ಟು ನಮಗೆ ನೋವು ಮಾಡಿರಿ. ಅಲ್ಲಿ ಬ್ಯಾರಿಕೇಡ್ ಹಾಕಿರಿ. ಕ್ವಾರಂಟೈನ್, ಈ ಕರೋನಾ ಇದ್ದಾಗ ಕ್ವಾರಂಟೈನ್ ಮಾಡ್ತಿದ್ರಲ್ಲ, ಕೆಳಗ ಬ್ಯಾರಿಕೇಡ್ ಹಾಕ್ಯಾರ, ಮ್ಯಾಲ ಬ್ಯಾರಿಕೇಡ್ ಹಾಕ್ಯಾರ, ಒಳಗೊಂದು ಒಕ್ಕೊಂಡ್ ನೋಡ್ತಾರ. ಈ ಇಷ್ಟ ಅಂದ್ರ ಯಾವ್ದೋ ಒಬ್ಬ ಭಯೋತ್ಪಾದಕ ಏನೋ ತಂದು ಇಟ್ಟಾನಪ್ಪ ಇಲ್ಲಿ ಬಾಂಬ್ ಅನ್ನೋ ತರ ನಮ್ಮನ್ನ ಟ್ರೀಟ್ ಮಾಡಕ್ ಪೊಲೀಸ್ ಇಲಾಖೆ. ನಿಜಕ್ಕೂ ಕೂಡ ಪೊಲೀಸ್ ಇಲಾಖೆಗೆ ನಾಚಿಕೆ ಆಗ್ಬೇಕು. ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರಲ್ಲ, ನಾವು ದೂರು ಕೊಡ್ತೀರಲ್ಲ, ನಿಮ್ಮ ವಿರುದ್ಧ ನಾವು ಎಲ್ಲೆಲ್ಲಿ ದೂರು ಕೊಡ್ಬೇಕು ನಮ್ಗೆ ಗೊತ್ತೈತಿ. ನಿಮ್ಮ ವಿರುದ್ಧ ನಾವು ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಬರ್ತೀವಿ. ಯಾಕಂದ್ರೆ ನೀವು ನಮ್ಗೆ ರಕ್ಷಣೆ ಕೊಡ್ತೀರಾ ಬಂದಿದ್ರಿ ಇಷ್ಟು ದಿನ. ಇವಾಗ ಎರಡು ದಿನದಲ್ಲಿ ನಮ್ಗೆ ಅತ್ಯಂತ ನೀವು ತೊಂದರೆ ಕೊಟ್ಟಿದ್ದೀರಿ.
ಅದೇನ್ ಆತದಪ್ಪ ನಂಗೆ
ನೀವೇನ್ ತೊಂದರೆ ಕೊಟ್ಟಿರಿ, ಈ ಇದಕ್ಕ ನಿಮ್ಗೆ ಅಭಿನಂದನೆ ಹೇಳ್ತೇವೆ. ಮುಂದಿನ ನಿರ್ಮಾಣಗಳಲ್ಲಿ ಇದಕ್ಕೆ ನಾವ್ ಏನ್ ಕೊಡ್ಬೇಕು ಆ ಉತ್ತರವನ್ನು ಕೂಡ ನಾವು ಕೊಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೀನಿ. ಈ ಈ ಚರ್ಚೆ ಏನಾಗಿದೆ, ಒಂದು ವಾರದ ನಂತರ ಆದೇಶ ಪತ್ರ ಕೊಡ್ತಾರೆ. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಬಂದ ನಂತರ ಮತ್ತೊಂದ್ಸರಿ ನಾವು ಎಲ್ಲರೂ ಸೇರಿ ಈ ಕಚೇರಿಯನ್ನ ಉದ್ಘಾಟನೆ ಮಾಡ್ಬೇಕು. ಯಾಕಂದ್ರೆ ಇದು ಮೂವತ್ತು ವರ್ಷದ ಹೋರಾಟದ ಕನಸು. ನಿಮ್ಮ ಕಚೇರಿ ಇದು, ನಿಮ್ಮ ಮನಿ ಇದು. ಅದ್ರ ಉದ್ಘಾಟನೆಗೆ ಅಂತೇಳಿ ನೀವು ಇಷ್ಟೆಲ್ಲ ಉತ್ಸುಕಿತ ಬಂದಿದ್ರಿ. ಆದ್ರೆ ಇಲ್ಲಿ ಕೆಲವೊಂದು ಕೀಳು ಮಟ್ಟದ ರಾಜಕಾರಣಿಗಳಿದ್ದಾರೆ. ಕೀಳು ಮಟ್ಟದ ರಾಜಕಾರಣಿ ಇಡೀ ಕರ್ನಾಟಕದಾಗ ಏಳ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳದರ. ಆ ಎಂ ಎಲ್ ಎ ಒಳಗ ಅತ್ಯಂತ ಭ್ರಷ್ಟ, ಅತ್ಯಂತ ದುಷ್ಟ, ಅತ್ಯಂತ ನಾಲಾಯಕ ಎಂ ಎಲ್ ಎ ಒಬ್ಬ ಅದಾನ ಇಲ್ಲಿ. ಅವ್ನು ನಾವೇ ಗೆಲ್ಸಿದ್ವಿ. ಆ ಎಂ ಎಲ್ ಎ ನಮ್ಗೆ ಇಟ್ಟು ತೊಂದರೆ ಕೊಡಕತ್ತಾನಂದ್ರ, ಇಟ್ಟು ತ್ರಾಸ್ ಕೊಡಕತ್ತಾನಂತಂದ್ರ, ಅವ ಎಷ್ಟು ತ್ರಾಸ್ ಕೊಟ್ರು, ಅವ ಎಷ್ಟು ನಮ್ಮನ್ನ ಸೋಲ್ಸಾಕ್ ನೋಡಿದ್ರು, ಬರೇ ಗೆದ್ಕೊಂತಾನೆ ಬಂದೇವ್ ನಾವು. ನಾವು ಹೋರಾಟದಿಂದ ಗೆದ್ದೇವಿ. ಅವ ಹೇಳ್ತಾನ, ನಾ ಮೂರ್ ಸಲ ಗೆದ್ದೇನಿ, ನಂದ ಸರ್ಕಾರ ನಂದ ಸರ್ಕಾರ. ಎಲ್ಲೇ ಸರ್ಕಾರ ನಿಂದ, ಇದು ಜೈ ಭೀಮ್ ಸರ್ಕಾರ. ಮತ್ತೆ ಗೆದ್ದು ತೋರ್ಸೇವಿ. ನೇರ ವೇತನ ಆಗಂಗಿಲ್ಲ ಅಂದಿ, ನೇರ ವೇತನ ಆತ. ಗುತ್ತಿಗೆ ಆಗಂಗಿಲ್ಲ ಅಂದಿ, ಗುತ್ತಿಗೆ ರದ್ದಾತ.
ಕಾಯಂ ಅಂತ ಕೇಳಿದ್ವಿ, ಕಾಯಂ ಆತ. ಉಪಹಾರ ಸಿಗಂಗಿಲ್ಲ, ಉಪಹಾರ ಕೊಡಬೇಡ್ರಿ, ದುಡ್ಡು ಕೊಡಂದ್ರಿ. ಮತ್ತೊಂದು ಆದೇಶ ಮಾಡಿಸಿದ್ವಿ, ಮತ್ತೆ ಇವತ್ತು ಉಪಹಾರ ತಗೊಳಕ್ ಕೂತೇವೆ, ಸಂಖ್ಯೆ ಸಮಿತಿ ತಗೊಳಕ್ ಕೂತೇವೆ. ಇನ್ನು ಏನೆಲ್ಲ ತಗೋಬೇಕ? ನಿಮ್ದೇನು ವಯಸ್ಸು ವಯಸ್ಸು ಜಾಸ್ತಿ ಆಗೈತಿ, ಸುಮ್ ತೆಗಿಬೇಕಂತ ಹೇಳಿದ್ರು. ಜನವರಿ ಜನವರಿ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದೇ ಪ್ರಸಾದಪ್ಪ ಇವರ ಸಮಾಜದ ಮಹಿಳೆ ಒಬ್ರಿದಾರಲ್ಲಿ ದೀಪಾ ಚೋಳನ್ ಅಂತ ಹೇಳಿ, ಆ ಮಹಿಳೆ ಸರ್ಕಾರದ ಆದೇಶದಾಗ ಹದಿನೆಂಟು ವರ್ಷದಿಂದ ಐವತ್ತೈದು ವಯಸ್ಸಿದ್ರ ಆ ಮಹಿಳೆ ಏನ್ ಮಾಡಿದ್ಲು ಗೊತ್ತಾ? ಪೌರ ಕಾರ್ಮಿಕರಿಗೆ ನೇರ ವೇತನ ಮಾಡ್ಕೊಂತ ಸಂದರ್ಭದೊಳಗ ನಲವತ್ತು ವಯಸ್ಸು ಇಡ್ಬೇಕಂತ, ಹದಿನೆಂಟು ವಯಸ್ಸಿಂದ ನಲವತ್ತು ವಯಸ್ಸು. ಈಗಾಗಲೇ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಹೋರಾಟ ಮಾಡೇವಿ. ನಮ್ಮ ವಯಸ್ಸು ನಲ್ವತ್ತು ದಾಟ ಹೋಗ್ಯಾವ. ನಾವ್ ಯಾಕೆ ಮನೆಗೆ ಹೋಗ್ಬೇಕಾ? ನಾವು ಮನೆಗೆ ಹೋಗಂಗಿಲ್ಲ ಅಂತೇಳಿ ನಾವು ಹೋರಾಟವನ್ನ ಪ್ರಾರಂಭ ಮಾಡಿ ಹತ್ತರಿಂದ ಹನ್ನೊಂದು ತಿಂಗಳ ಹೋರಾಟ ಮಾಡಿ ಸರ್ಕಾರಕ್ಕೆ ಶಟ್ಟು ಹೊಡೆದ ಸುವರ್ಣ ಸೌಲಭ್ಯ ಮಿತ್ಕೊಂಡು ಒಳಗೆ ಬಂದ್ವಿ. ಯಾರು ಸೂರ್ಯಚಂದ್ರ ಮಟ್ಟ ಗುತ್ತಿಗೆ ಇರ್ತ ತಂದಿದ್ರಲ್ಲ, ಅವ್ರಿಗೆ ಎದಿ ಮೇಲೆ ಒಂದು ಗುತ್ತಿಗೆ ರದ್ದು ಮಾಡ್ತೇವೆ ನಾವು. ಇದು ಪೌರ ಕಾರ್ಮಿಕ ತಾಕತ್ತಿಲ್ಲ. ಹಂಗಾಗಿ ನಾವೇನೋ ಹೋರಾಟ ಮಾಡಕ್ ಹೋಗ್ತೇವೆ. ಇದು ಐತಿಹಾಸಿಕವಾದಂತ ಹೋರಾಟ. ಈ ಹೋರಾಟಕ್ಕೆ ನೀವೆಲ್ಲರೂ ಬಂದು ಈ ಹೋರಾಟಕ್ಕೆ ಶಕ್ತಿ ತುಂಬಿರಿ. ಮೂವತ್ತು ವರ್ಷ ನೀವು ಶಕ್ತಿ ತುಂಬಿರಿ. ಈಗ ಯಾರೋ ಒಬ್ರು ಅದಾರ ಏನೋ ಮಾಡ್ತಾರ, ಅದು ಆಡಳಿತ ನೋಡ್ರಿ, ಅಧಿಕಾರ ಬರ್ತೈತೆ ಹೋಗ್ತೈತಿ, ಅಧಿಕಾರ ಶಾಶ್ವತ ಅಲ್ಲ. ಇವ ಒಮ್ಮೆ ಚಲೋ ಇದ್ದ ಮನುಷ್ಯ ಅನ್ಬೇಕ, ಮನುಷ್ಯ ಚಲೋ ಇದ್ದಪ್ಪ ಅನ್ಬೇಕ. ಈ ನಮ್ಮನೆ ಯಾವಾಗ ಹೋಗ್ಕಂಡೆ ಇವ ಅಂತ ಜನ ಶಾಪ ಹಾಕುತ್ತಾರ, ಯಾವಾಗ ಹಾಳಾಗ ಹೋಗ್ತಾನೆ ಜನ ಶಾಪ ಹಾಕುತ್ತಾರ. ಈ ಜನಪ್ರತಿನಿಧಿ ಅಲ್ಲ, ಈ ಕುಲಕಂಟಕ, ಕುಲಕಂಟಕ ನೀನು. ಯಾರಿಂದ ಓಟ್ ಕೊಟ್ಟಿದ್ದಿ ಅವ್ರಿಗೆ ಮೋಸ ಮಾಡಕತ್ತಿ, ಅವ್ರಿಗೆ ಅನ್ಯಾಯ ಮಾಡಕತ್ತಿ. ಆದ್ರ ನೀ ಏನ್ ಮಾಡಿದಿ? ಕಮಿಷನರ್ ಇಟ್ಕೊಂಡಿದ್ದು ತಡ್ಯಾಕ್ ನೋಡಿದಿ, ತಡ್ಯಾಕ ಆತ ತಡಿದಿ, ತಡ್ಯಾಕಾಗಿಲ್ಲ. ಮತ್ತೆ ಬಂದಿ ಒಳ್ಳೆ ಒಂದು ವಾರ ತಡಿ, ಇನ್ನ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡ್ತೇವೆ, ನಿನಗೂ ಆಹ್ವಾನ ಮಾಡ್ತೇವೆ. ಬಾ ತಮ್ಮ, ಆಕೈತೆ ನನ್ನ ಮೆದುಳಿಗೆ ಬಂದು ನಿಂದ್ರಕ್ಕ ಮುಖ ಐತಿ. ಅದಕ್ಕೆ ಹೇಳ್ತೇನೆ, ನಮ್ಮ ವಿರುದ್ಧ ಯಾರು ಬರ್ತಾರ ಅವ್ರನ್ನ ಶತಾಯ ಗತಾಯವಾಗಿ ಮುಗಿಸೋವರೆಗೂ ನಾವು ನಿದ್ರೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ಲ. ಅಂತ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ ಇರುವಂತ ವಂಶದ ಜನ ನಾವು. ಹಾಗಾಗಿ ನಾನು ಇವತ್ತಿನ ದಿವಸ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಿಂದ ಬಂದು ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡು ಹೋಗ್ಬೇಕು ಅಂತೇಳಿ ನೀವೆಲ್ಲ ಬಂದಿದ್ರಿ. ಆದ್ರೆ ಅದು ಮತ್ತೆ ಒಂದ್ ವಾರ ಮುಂದೋಗಿದೆ, ಒಂದ್ ವಾರ ಮುಂದೋಗಿದೆ.
ಭಾಳ ಲೇಟ್ ಆಗಿಲ್ಲ. ಒಂದ್ ವಾರ ಆದ್ಮೇಲೆ ಆದೇಶ ಪತ್ರ ತಗೊಂಡು ಕೇಂದ್ರ ಸಚಿವರ ಕಡೆ ಡೇಟ್ ತಗೊಂಡು ಮತ್ತೊಂದು ಬಾರಿ ಎಲ್ಲಾ ವಾರ್ಡ್ಗಳನ್ನು ಅಡ್ಡಾಡಿ ಇನ್ನೊಂದು ಇದಕ್ಕಿಂತ ಡಬಲ್ ವಿಜೃಂಭಣೆಯಿಂದ ನಾವು ಆ ಕಚೇರಿಯನ್ನು ಉದ್ಘಾಟನೆ ಮಾಡೋಣ. ಆ ಕಚೇರಿ ನಿಮ್ದು, ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನೀವು ಆ ಕಚೇರಿಗೆ ಮುಕ್ತವಾಗಿ ಬರ್ಬೋದು. ಆ ಕಚೇರಿ ನಿಮ್ದು, ಆ ಕಚೇರಿ ನಮ್ದಲ್ಲ. ಆದ್ರೆ ಠರಾವಾಗಿದ್ದೇನೋ ಧಾರವಾಡ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪೌರ ಕಾರ್ಮಿಕರ ಮತ್ತು ನೌಕರರ ಸಂಘ ಅಂತ ಠರಾವಾಗೈತಿ. ನಿನ್ನೆ ನೋಟಿಸ್ ಒಳಗೆ ಹಾಕ್ಯಾರ ಡಾಕ್ಟರ್ ವಿಜಯ್ ಗುಂಟ್ಕಲ್ ಅಂತ ಹೆಸರಾಗಿ. ಠರಾವ್ ನನ್ನ ಹೆಸರಲ್ಲಾಗೈತಿ, ನಾ ತಗೊಂಡಂತೀನಿ ಆಫೀಸ್ ಅದು. ಅಂದ್ರೆ ಇಷ್ಟು ದುಷ್ಟ ಜನ ಇದಾರ. ಈ ದುಷ್ಟ ಜನರ ನಡುವೆ ನಾವು ಪಾರಾಗ್ಬೇಕಂತಂದ್ರ ನಾವು ಸಂಘಟಿತರಾಗಿರ್ಬೇಕು, ನಾವು ಬಲಾಢ್ಯರಾಗಿರ್ಬೇಕು. ಅವಾಗ ಮಾತ್ರ ನಮ್ಮ ಹಕ್ಕುಗಳು ಈಡೇರ್ತಾವ, ನಮ್ಗೆ ಸಿಗುವಂತ ಸೌಲಭ್ಯಗಳು ಸಿಗ್ತಾವ. ಹಾಗಾಗಿ ಇಷ್ಟು ದೂರ ಬಂದು ಇಷ್ಟು ಹೊತ್ತಾಗ ಮಟ್ಟ ಕಾಯ್ದು ನೀವೆಲ್ಲರೂ ಕಾರ್ಯಕ್ರಮವನ್ನ ಕಣ್ತುಂಬ್ಕೋಬೇಕಂತ ಬಂದಿದ್ರಿ. ಅನಿವಾರ್ಯ ಕಾರಣದಿಂದ ಮತ್ತೆ ಒಂದು ವಾರ ಮುಂದೋಗಿದೆ. ಒಂದು ವಾರ ಆದ ನಂತರ ನಾವು ನೀವೆಲ್ಲರೂ ಸೇರಿ ಮತ್ತೊಮ್ಮೆ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ. ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಪೌರ ಕಾರ್ಮಿಕರ ನಿಜವಾದ ಶಕ್ತಿ ಏನು ಅಂತ ಏನ್ ತೋರಿಸಿರಲ್ಲ, ನಿಮ್ಮೆಲ್ಲರಿಗೂ ಕೂಡ ನಾನು ಕೈ ಮುಗಿದು ಇದೇ ರೀತಿ ನೀವೆಲ್ಲರೂ ನಮ್ಮ ಜೊತೆಗಿರ್ರಿ. ಈ ಸಂಘದಿಂದ ಸಿಗುವಂತ ಎಲ್ಲಾ ಸೌಲಭ್ಯಗಳನ್ನ ನಾವು ಪಡ್ಕೋಬೇಕಾಗ್ತೈತಿ ಅಂತ ಹೇಳಿ ಮಾತು ಹೇಳ್ತೀನಿ. ಯಾವುದೇ ವಯಸ್ಸಿಂದ ಏನೋ ಅಂತರ ಬಂದಿತ್ತು, ಆಮೇಲೆ ವಯಸ್ಸಿಂದ ನಲವತ್ತಿತ್ತು.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನಾವು ನಿರಂತರವಾದಂಥ ಹೋರಾಟಗಳನ್ನು ಮಾಡಿ ನಮ್ಮ ಪ್ರಮುಖ ಬೇಡಿಕೆಯಾದಂಥ ಪೌರಕಾರ್ಮಿಕರ ಸಂಘಕ್ಕೆ ಕಚೇರಿ ಕೊಡಬೇಕು ಅಂತ ಏನಿತ್ತು, ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಮಹಾಪೌರರಾದಂಥ ಹಿರೇಶ್ ಅಂಚಟಿಗೆರೆಯವರು ठराव ಪಾಸ್ ಮಾಡಿ ಇವರಿಗೆ ಒಂದು ಕೊಠಡಿಯನ್ನು ಕೊಡಬೇಕು ಅಂತೇಳಿ ಆವಾಗ ठराव ಪಾಸ್ ಆಗಿತ್ತು. ಅದಾದ ನಂತರ ನಾವು ನಿರಂತರವಾದಂಥ ಪ್ರಯತ್ನ ಮಾಡಿದರೂ ಕೂಡ ಇಲ್ಲಿ ಪ್ರಸಾದ್ ಅಬ್ಬಯ್ಯ ಇದನ್ನು ತಡೆ ಒಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ನಾವು ಅದನ್ನು ಎರಡನೇ ಬಾರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಒಂದು ಸಲ ರಾಮಣ್ಣ ಬಡಿಗೇರವರು ಪೂಜ್ಯ ಮಹಾಪೌರ ಇರುವಂಥ ಸಂದರ್ಭದಲ್ಲಿ ಮತ್ತೆ ಅವರು ಇದನ್ನು ठराವನ್ನು ಪಾಸ್ ಮಾಡಿದ್ದಾರೆ. ಆದರೆ ठराव ಪಾಸ್ ಮಾಡಿ ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ठराव ಪಾಸ್ ಆಗಿದೆ. ठराव ಪಾಸ್ ಆದ ನಂತರ ನಮಗೆ ಈ ಕಚೇರಿಯನ್ನು ಕೊಟ್ಟಿದ್ದಾರೆ. ಈ ಕಚೇರಿಯನ್ನು ಕೊಟ್ಟ ನಂತರ ಪಾಲಿಕೆ ಆಯುಕ್ತರು ನಮಗೆ ಮೂರು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ ದುರಸ್ತಿಗೊಳಿಸಲಿಕ್ಕೆ. ಈಗ ದುರಸ್ತಿಗೊಳಿಸಿ ಮತ್ತು ನಾವೇ ಪೌರ ಕಾರ್ಮಿಕರು ದುಡ್ಡನ್ನು ಜಮಾ ಮಾಡಿಕೊಂಡು ಉಳ್ಕಿದ್ದೆಲ್ಲ ನಾವೀಗ ಸುಸಜ್ಜಿತವಾಗಿ ಆಫೀಸನ್ನು ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಆದರೆ ನಾವು ಎಲ್ಲಿ ಇದರಲ್ಲಿ ಯಶಸ್ವಿ ಆಗ್ತೀವೋ ಏನೋ ಅನ್ನುವಂಥ ಕುತಂತ್ರ ಬುದ್ಧಿಯಿಂದ ಇದನ್ನು ತಡೆಯುವಂಥ ಹುನ್ನಾರ ನಡೀತಾ ಇದೆ.
ಯಾಕೆ ವಿರೋಧ ಶಾಸಕರ ವಿರೋಧ ಯಾಕೆ?
ಪೌರ ಕಾರ್ಮಿಕರು ಇದನ್ನು ಖಂಡಿಸ್ತೇವೆ. ಅವರು ಮುಂಚೆಯಿಂದನೂ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದಿದ್ದಾರೆ. ಅವಾಗಿಂದನೂ ಕೂಡ ಪೌರ ಕಾರ್ಮಿಕರ ಮೇಲೆ ಅವರಿಗೆ ದ್ವೇಷ ಇದೆ. ಯಾಕೆ ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು. ಪೌರ ಕಾರ್ಮಿಕರು ಅಂತಂದರೆ ಉರಿದು ಬೀಳ್ತಾರೆ. ಪೌರ ಕಾರ್ಮಿಕರು ಯಾವುದೇ ಒಂದು ಬೇಡಿಕೆಗಳ ಬಗ್ಗೆ ಮಾತಾಡೋಂಗಿಲ್ಲ, ಅಧಿವೇಶನದಲ್ಲಿ ಮಾತಾಡೋದಿಲ್ಲ, ಹೋರಾಟ ಮಾಡೋದಿಲ್ಲ.
ಅಲ್ಲಲ್ಲ ಅಲ್ಲಲ್ಲ ಈ ಕಚೇರಿ ಉದ್ಘಾ ಕಚೇರಿ ಉದ್ಘಾಟನೆ ಕಚೇರಿ ಉದ್ಘಾಟನೆ ಯಾಕೆ?
ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ತಗೊಳ್ಳೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಇದು ಒಂದೇ ಇದು ಅಲ್ಲ, ಕಚೇರಿ ಅಲ್ಲ, ಇನ್ನೂ ಇವು ಅವ್ರು ಕೊಡಬೇಕು ಇವ್ರು ಕೊಡಬೇಕು ಅಂತೇಳಿ ಇದನ್ನು ಸುಮಾರು ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಇದು ಮುಂದೆ ಆಗಲಿಕ್ಕೆ ಅವರೇ ಕಾರಣೀಭೂತರು. ಹಾಗಾಗಿ ನಾವು ನಿನ್ನೆ ಪಾಲಿಕೆ ಆಯುಕ್ತರು ಬಂದು ನಮ್ಮ ಜೊತೆಗೆ ಮಾತಾಡಿ ನಾವು ಅಲ್ಲಿಂದ ಹೊರಗಡೆ ಹೋಗ್ಬೇಕು ಅಂತೇಳಿ ನಮಗೆ ಒತ್ತಾಯ ಮಾಡಿದಾಗ, ನಾವು ನಿನ್ನೆ ಒತ್ತಾಯ ಮಾಡಿದಾಗ ನಾವು ಇಲ್ಲ, ನಾವು ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದಾಗ ನಮ್ಮ ಹತ್ತು ಜನ ಪೌರ ಮಹಿಳಾ ಪೌರ ಕಾರ್ಮಿಕರನ್ನ ಅವರು ಕಚೇರಿ ಬಂಧನ ಮಾಡಿದ್ದಾರೆ. ಎರಡು ದಿನದಿಂದ ಕರೆಂಟ್ ಇಲ್ಲ, ನೀರಿಲ್ಲ, ಊಟ ಇಲ್ಲ, ಉಪಹಾರ ಇಲ್ಲ, ಶೌಚಾಲಯ ಇಲ್ಲ, ಏನೂ ಇಲ್ಲದೆ ಸೌಲಭ್ಯ ಇಲ್ಲದೆ ಎರಡು ದಿನ ನಮ್ಮೂರಿನಲ್ಲಿ ಕೂಡ ಹಾಕಿದ್ದಾರೆ. ಮೇಲ್ಗಡೆ ಕೂಡ ಹಾಕಿದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ನಾವು ಬೆಳಿಗ್ಗೆಯಿಂದನೂ ಪೂಜ್ಯ ಮಹಾಪೌರ ಜೊತೆಗೆ ಮಾತಾಡಿ, ತಿಪ್ಪಣ್ಣ ಮಜ್ಜಿಗೆಯವ್ರ ಜೊತೆಗೆ ಮಾತಾಡಿದ ನಂತರ ಅವರು ಈಗ ಕಮಿಷನರ್ ಅವ್ರಿಗೆ ಕರೆದು ಒಂದು ಸಭೆಯನ್ನು ನಡೆಸಿ, ಆ ಸಭೆಯಲ್ಲಿ ನಾನು ಕೂಡ ಇದ್ದೆ. ಆ ಸಭೆಯಲ್ಲಿ ಚರ್ಚೆ ಮಾಡಿ, ಇಲ್ಲ ಇದನ್ನು ತಾರ್ಕಿಕ ಹಂತಕ್ಕೆ ತರಬೇಕು, ನೀವು ಯಾಕೆ ಆದೇಶ ಪತ್ರ ಕೊಡೋಂಗಿಲ್ಲ, ನೀವೇ ದುಡ್ಡು ಕೊಟ್ಟಿರಿ ಮತ್ತು ನೀವೇ ಠರಾವನ್ನು ಯಾಕೆ ಉಲ್ಲಂಘನೆ ಮಾಡ್ತೀರಿ ಅಂತೇಳಿ ಕಮಿಷನರ್ ಅವ್ರಿಗೆ ಮಾತಾಡಿದ ನಂತರ ಈ ಕಮಿಷನರ್ ಅವರು ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಆಯಿತು, ನಾವು ಒಂದು ವಾರದಲ್ಲಿ ಅವ್ರಿಗೆ ಆ ಕಚೇರಿಯ ಬಗ್ಗೆ ಆದೇಶ ಪತ್ರವನ್ನು ಕೊಡ್ತೀವಿ, ಆ ಸಂಘದ ನಾವು ದಾಖಲು ಮಾಡ್ತೀವಿ ಹೆಸರನ್ನು ಅಂತಂದು ಭರವಸೆ ಕೊಟ್ಟಿದ್ದಾರೆ. ಅಲ್ಲದೆ
ತಡ್ರಿ ಬ್ರದರ್, ಒಂದು ನಿಮಿಷ. ಇವತ್ತಿಗೆ ಉದ್ಘಾಟನೆ ಮಾಡ್ತಿರೋ ನಿಲ್ಲೋ?
ಉದ್ಘಾಟನೆಯನ್ನು ನಾವು ಒಂದು ವಾರ ಮುಂದೆ ಹಾಕ್ತಾ ಇದ್ದೀವಿ. ಈಗ ಅದು ಚರ್ಚೆ ಆಗಿದ್ದ ಪ್ರಕಾರ ಆದೇಶ ಪತ್ರ ಇಲ್ಲದೇ ಉದ್ಘಾಟನೆ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ಅಲ್ಲಿ ಎಲ್ಲ ಪಾಲಿಕೆ ಸದಸ್ಯರು ಒಕ್ಕರಲಿಂದ ಏನು ಚರ್ಚೆ ಮಾಡಿದರು. ಮಾಡಿದ ನಂತರ ಈಗ ಒಂದು ವಾರದ ನಂತರ ಆದೇಶ ಪತ್ರದ ಜೊತೆಗೆ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದೊಳಗೆ ಅದ್ಧೂರಿಯಾದಂಥ ಒಂದು ಉದ್ಘಾಟನಾ ಸಮಾರಂಭವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ.
ಆದೇ ಅದೇ ಆದೇಶ ಕೊಡದಿದ್ರೇನು?
ಆದೇಶ ಕೊಡ್ತೀವಂತ ಕಮಿಷನರ್ ಅವರು ಈಗ ಮೇಯರು, ಡೆಪ್ಟಿ ಮೇಯರು, ಸಭಾನಾಯಕರು ಮತ್ತು ತಿಪ್ಪಣ್ಣ ಮಜ್ಜಿಗೆ ಎಲ್ಲ ಪಾಲಿಕೆಯ ಸದಸ್ಯರ ಎದುರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದೇ ವಾರದಲ್ಲಿ ಅವರು ಆದೇಶವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಆಯ್ತು ರೀ, ಕೊಡ ಕೊಡದೇ ಇದ್ರ ಕೊಡದೇ ಇದ್ರ.
ಕೊಡದೇ ಇದ್ದಾಗ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಎಲ್ಲ ನಾಯಕರನ್ನ ಕರೆಸಿ ಇಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಹುಬ್ಬಳ್ಳಿ ಧಾರವಾಡದ ಕೆಲಸವನ್ನು ನಾವು ಬಂದ್ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ನಾವು ನೀಡ್ತೇವೆ ಸರ್.